ನೋಡಿ, ನೀವು ಸೌಜನ್ಯ ಬಗ್ಗೆ ಕೇಳ್ತಾ ಇದ್ದೀರಾ. ಸೌಜನ್ಯ ಪ್ರಕರಣ, ಸೌಜನ್ಯ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದಾಗ ಇಡೀ ರಾಜ್ಯದಲ್ಲೇ, ಬೆಳ್ತಂಗಡಿ ಬಿಟ್ಟರೆ ಇಡೀ ರಾಜ್ಯದಲ್ಲೇ ಕೋಲಾರ ಜಿಲ್ಲೆಯಿಂದ, ಆಗ ನಾನು ಜಿಲ್ಲಾಧ್ಯಕ್ಷನಾಗಿದೆ, ಕೋಲಾರ ಜಿಲ್ಲೆಯಿಂದ ಮೊಟ್ಟ ಮೊದಲಿಗೆ ಬೃಹತ್ ಹೋರಾಟ ಮಾಡಿದವನು ನಾನು. ಇವತ್ತು ಸೌಜನ್ಯ ಪ್ರಕರಣ ಹದಿಮೂರು ಹನ್ನೆರಡು ಹದಿಮೂರು ವರ್ಷ ಆಗಿದೆ. ಸಿ ಬಿ ಐ ಕೋರ್ಟು ಇವತ್ತು ಸಂತೋಷ್ ರಾವ್ನ ನಿರಪರಾಧಿ ಅಂತ ಹೇಳ್ಬಿಟ್ಟು ಕ್ಲೀನ್ ಚೀಟ್ ಕೊಟ್ಟಿದೆ. ನಿರಪರಾಧಿ ಅಂತ ಕೊಟ್ಟ ಮೇಲೆ ಅಪರಾಧಿ ಯಾರಾದರೂ ಇರಲೇಬೇಕಲ್ವಾ? ನಿರಪರಾಧಿ okay, C B I court ಹೇಳ್ತಾ ಇದೆ ಸಂತೋಷ್ ರಾವು ನಿರಪರಾಧಿ ಅಂತ ಹೇಳ್ಬಿಟ್ಟು. ಅಪರಾಧಿ ಯಾರು? ಅಪರಾಧಿ ಯಾರು ತ ಯಾರು ಅಂತಕ್ಕಂಥದ್ದು ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದರೂ ಸರ್ಕಾರ, ಅಲ್ಲಿನ ಪ್ರಭಾವಿಶಾಲಿಗಳು ಇದನ್ನು ಮರೆ ಮಾಚ್ತಾ ಇದ್ದಾರೆ. ಇತ್ತೀಚೆಗೆ ನೋಡಿ, ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅಲ್ಲಿ ಕಾವಲುಗಾರ ಕಾವಲುಗಾರ ಬಂದ್ಬಿಟ್ಟು ಸೌಜನ್ಯ ಪ್ರಕರಣ ನನಗೆ ಗೊತ್ತಿದೆ, ಸೌಜನ್ಯ ಒಂದೇ ಅಲ್ಲ, ಆ ರೀತಿ ನೂರಾರು ಶವಗಳನ್ನ ನಾನೇ ಊತಿಟ್ಟಿ ಊತಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವಯಂ ಪ್ರೇರಿತವಾಗಿ ಮಾನ್ಯ ನ್ಯಾಯಾಧೀಶರ ಸಮ್ಮುಖದಲ್ಲೇ ಅವರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗಲಾದರೂ ಸರ್ಕಾರ ಬುದ್ಧಿ ಕಲಿಬೇಕು. ಅಲ್ಲಿನ ಆಡಳಿತ ಮಂಡಳಿ ಏನಿದೆ, ಧರ್ಮಸ್ಥಳ ಆಡಳಿತ ಮಂಡಳಿ, ಅವ್ರಿಗೆ ಯಾವ ರೀತಿ ನೆಟ್ಟು ಬೋಲ್ಟನ್ನು ಟೈಟ್ ಮಾಡಬೇಕು, ಯಾವುದೇ ಪ್ರಭಾವಿಗಳಿಗೆ ಮಣಿಬಾರ್ದು. ಮಾತೆತ್ತಿದ್ರೆ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ನಾವು ಬಡವ್ರ ಪರ, ಹೆಣ್ಣು ಮಕ್ಳ ಪರ, ಹೆಣ್ಣು ಮಕ್ಳ ಪರ ಅಂತ ಹೇಳ್ಬಿಟ್ಟು. ಸೌಜನ್ಯ ಒಂದು ಕೇಸು, ಅವರಮ್ಮ ಬಂದ್ಬಿಟ್ಟು ನಿಮ್ಮ ಹತ್ರ ಅಂಗಲಾಚ್ಕೊಂಡು ನನ್ನ ಮಗಳಿಗೆ, ನನ್ನ ಮಗಳಿನ ಸಾವಿಗೆ ನೀವು ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿದ್ರು ಸಹ, ಹೇಳಿ ಒಂದು ಐದಾರು ತಿಂಗಳಾಗಿದ್ರು ಸಹ ನೀವು ಕಣ್ಣು ಮುಚ್ಕೊಂಡು ಕುಳ್ತಿದ್ದೀರಾ ಕರ್ನಾಟಕ ಸರ್ಕಾರ. ಈಗಲಾದರೂ ಎಚ್ಚೆತ್ತುಕೊಂಡು ಧರ್ಮಸ್ಥಳದಲ್ಲಿ ಪಾಠ ಕಲಿಸ್ಬೇಕು ಅವ್ರಿಗೆ. ನೋಡಿ, ಸೌಜನ್ಯ ಒಂದೇ ಹೆಣ್ಣು ಮಗಳಲ್ಲ, ಅಲ್ಲಿನ ಕಾವಲುಗಾರ ಹೇಳ್ತಾನೆ ನೂರಾರು ಹೆಣ್ಣುಗಳನ್ನ ನಾನು ಊತಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ಇದನ್ನೇ ಮಾಡೋಕ್ಕೆ ತಯಾರಿಲ್ಲ ಅಂತ ಹೇಳ್ಬಿಟ್ರೆ ಬೇರೆ ಯಾವ ಹೆಣ್ಣು ಮಕ್ಕಳನ್ನ ನೀವು ರಕ್ಷಣೆ ಕೊಡ್ತೀರಾ? ಇವತ್ತು ಏನೇ ಆಗಿರಲಿ, ಬೆಳ್ತಂಗಡಿ ನೋಡಿ ಬೆಂಕಿ ಬೆಂಕಿ ರೀತಿ ಉರಿತಾ ಇದೆ. ಅದಕ್ಕೆ ಕರ್ನಾಟಕ ದಲಿತ ಸಮಾಜ ಸೇನೆಯು ರಾಜ್ಯಾದ್ಯಂತ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಕ್ಕೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಹಾಗೂ ಸೌಜನ್ಯದ ಕುಟುಂಬದ ಜೊತೆಯಲ್ಲಿರ್ತೀವಿ ಹಾಗೂ ಬೆಳ್ತಂಗಡಿ ತಾಲೂಕಿನ ಜನತೆಯ ಜೊತೆಯಲ್ಲಿ ನಾವಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.